ವಂದೇ ಪ್ರಧಾನಿ ಶ್ರೀ ನರೇಂದ್ರ ಮೋದಿ ಕಿ.
ಕುಂದಾಪುರದ ಮಾನ್ಯ ಶಾಸಕರಾಗಿರುವಂಥ ಸನ್ಮಾನ್ಯ ಕಿರಣ್ ಕೊಡ್ಗಿ ಅವರೇ, ಕುಂದಾಪುರ ಪುರಸಭೆಯ ಅಧ್ಯಕ್ಷರಾಗಿರುವಂಥ ಮೋಹನ್ ಶೆಣೈಯವರೇ, ಉಪಾಧ್ಯಕ್ಷರೇ, ಭಾರತೀಯ ಜನತಾ ಪಕ್ಷದ ಕ್ಷೇತ್ರ ಘಟಕದ ಅಧ್ಯಕ್ಷರಾದಂಥ ಸುರೇಶ್ ಶೆಟ್ರೆ, ಎಲ್ಲ ಪದಾಧಿಕಾರಿಗಳೇ, ಸ್ನೇಹಿತರೇ, ಜನಪ್ರತಿನಿಧಿಗಳೇ, ಇವತ್ತು ಭಾರತದ ಇತಿಹಾಸದಲ್ಲಿ ಅತ್ಯಂತ ಸಂಭ್ರಮದ ಈ ತೆರಿಗೆ ಅಂದ ತಕ್ಷಣ ಜನ ಹವಾರಿ ಬೀಳುವಂಥ ಒಂದು ವಾತಾವರಣವನ್ನು ಇದ್ದಿತ್ತು. ಆದರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ತೆರಿಗೆಯನ್ನು ಇಳಿಸುವಂಥ ತೆರಿಗೆಯನ್ನು ಇಳಿಸಿದಂಥ ಒಂದು ಉತ್ಸವವನ್ನು ಪ್ರಥಮ ಬಾರಿಗೆ ಭಾರತದಲ್ಲಿ ಕಾರ್ಯರೂಪಕ್ಕೆ ತಂದಿದ್ದಾರೆ. ಇವತ್ತರ ಇವತ್ತಿನ ಮೊದಲ ನವರಾತ್ರಿಯ ದಿವಸ ಇಡೀ ದೇಶದ ಸಂಭ್ರಮದಿಂದ, ಹೆಮ್ಮೆಯಿಂದ, ಅಭಿಮಾನದಿಂದ ಎಲ್ಲ ವರ್ತಕರು, ಎಲ್ಲ ಗ್ರಾಹಕರು ಕೂಡ ಖುಷಿಯಲ್ಲಿದ್ದಾರೆ. ಭಾರತ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಪ್ರಥಮ ಬಾರಿಗೆ ಜಿ ಎಸ್ ಟಿಯನ್ನು ಇಳಿಸುವುದರ ಮೂಲಕ ಒಂದು ಕ್ರಾಂತಿಕಾರಿ ಆರ್ಥಿಕ ವ್ಯವಸ್ಥೆಗೆ ಚಾಲನೆಯನ್ನು ಕೊಟ್ಟಿದ್ದಾರೆ ಅನ್ನೋದು ನಮಗೆಲ್ಲರಿಗೂ ತುಂಬ ಸಂತೋಷ ತಂದು, ಇವತ್ತು ಈ ಶಾಸ್ತ್ರೀಯ ಸರ್ಕಲ್ನ ಬಳಿಯಲ್ಲಿ ನಾವೆಲ್ಲ ಒಟ್ಟಾಗಿ ಕುಂದಾಪುರದ ಪ್ರಮುಖ ಎಲ್ಲ ಕಾರ್ಯಕರ್ತರು ನಮ್ಮ ಶಾಸಕರ ಜೊತೆಯಲ್ಲಿ ಒಟ್ಟಾಗಿ ಈ ಜಿ ಎಸ್ ಟಿ ಇಳಿ ಉಳಿಕೆ ಇಳಿಕೆಯ ಉತ್ಸವವನ್ನು ಅತ್ಯಂತ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದೇವೆ. ಬಹುತೇಕ ಮುನ್ನೂರ ಎಪ್ಪತ್ತೈದಕ್ಕೂ ಹೆಚ್ಚು ವಸ್ತುಗಳ ಮೇಲೆ ಜಿ ಎಸ್ ಟಿ ಇಳಿಕೆಯಾಗಿದೆ. ಒಂದು ಹಂತದಲ್ಲಿ ಇಪ್ಪತ್ತೆಂಟು ಪರ್ಸೆಂಟ್ ಇರುವಂಥದ್ದು, ಹದಿನೆಂಟು ಪರ್ಸೆಂಟ್ ಇರುವಂಥದ್ದು, ಐದು ಪರ್ಸೆಂಟ್ ಇರುವಂಥದ್ದು, ಹನ್ನೆರಡು ಪರ್ಸೆಂಟ್ ಇಂದ ಎಲ್ಲ ಸ್ಲ್ಯಾಬ್ಗಳನ್ನು ತೆಗೆದು ಕೇವಲ ಐದು ಪರ್ಸೆಂಟ್ ಮತ್ತು ಹನ್ನೆರಡು ಪರ್ಸೆಂಟ್ಗೆ ಮಾತ್ರ ಸೀಮಿತ, ಹದಿನೆಂಟು ಪರ್ಸೆಂಟ್ಗೆ ಐದು ಪರ್ಸೆಂಟ್ ಮತ್ತೊಂದು ಹದಿನೆಂಟು ಪರ್ಸೆಂಟ್ಗೆ ಮಾತ್ರ ಸೀಮಿತ ಮಾಡಿದ್ರಿಂದಾಗಿ ದೇಶದ ಆರ್ಥಿಕ ವ್ಯವಸ್ಥೆಗೆ ನಿರ್ಮಲಾ ಸೀತಾರಾಮನ್ ಇವತ್ತು ಅಂಕಿಅಂಶವನ್ನು ಕೊಡ್ತಾ ಇದ್ರು. ಭಾರತ ದೇಶದ ಆರ್ಥಿಕ ವ್ಯವಸ್ಥೆಯಲ್ಲಿ ಎರಡೂವರೆ ಲಕ್ಷ ಕೋಟಿ ರೂಪಾಯಿ ಸರ್ಕಾರಕ್ಕೆ ಹೆಚ್ಚು ಹೊರೆ ಬರುತ್ತೆ. ಆದರೆ ಗ್ರಾಹಕರಿಗೆ, ಭಾರತದ ಗ್ರಾಹಕರಿಗೆ, ವ್ಯಾಪಾರಸ್ಥರಿಗೆ, ಬಳಕೆದಾರರಿಗೆ ಎರಡೂವರೆ ಲಕ್ಷ ಕೋಟಿ ರೂಪಾಯಿ ಉಳಿತಾಯ ಆಗುವಂಥ ಬಹುದೊಡ್ಡ ಆರ್ಥಿಕ ವ್ಯವಸ್ಥೆಯನ್ನು ಜಿ ಎಸ್ ಟಿಯನ್ನು ಕಡಿಮೆ ಮಾಡುವುದರ ಮೂಲಕ ಭಾರತ ಸರ್ಕಾರ ಇವತ್ತು ಘೋಷಿಸಿದೆ. ಎಲ್ಲ ಕಾರಣೀಕೃತರಾಗಿರುವಂಥ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ, ಅರ್ಥಮಂತ್ರಿ ನಿರ್ಮಲಾ ಸೀತಾರಾಮನ್ ಈ ಕುಂದಾಪುರದ ನೆಲದಲ್ಲಿ ನಿಂತು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಾದ ನಾವೆಲ್ಲರೂ ಕೂಡ ಹೆಮ್ಮೆಯಿಂದ, ಅಭಿಮಾನದಿಂದ, ಗೌರವದಿಂದ ಈ ಜಿ ಎಸ್ ಟಿಯ ಉತ್ಸವಕ್ಕೋಸ್ಕರ, ಜಿ ಎಸ್ ಟಿಯ ಉಳಿಕೆ ಉತ್ಸವಕ್ಕೋಸ್ಕರ, ಜಿ ಎಸ್ ಟಿಯ ಇಳಿಕೆ ಉತ್ಸವಕ್ಕೋಸ್ಕರ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಅತ್ಯಂತ ಹೆಮ್ಮೆಯ, ಅಭಿಮಾನದ ಬೆಂಬಲವನ್ನು ಘೋಷಣೆ ಮಾಡಿ ಅವರಿಗೆ ಕೃತಜ್ಞತೆಯನ್ನು ಮತ್ತು ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೇವೆ. ಬೋಲೋ ಭಾರತ್ ಮಾತಾ ಕಿ! ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಭಾರತ್ ಮಾತಾ ಕಿ! ಧನ್ಯವಾದ.
ಈ ಸಂಭ್ರಮಾಚರಣೆಗೆ ಬಂದಂತ ನಮ್ಮ ಸಂಸದರಾದ ಕೋಟ ಶ್ರೀನಿವಾಸ ಪೂಜಾರಿ ಅವರಿಗೆ ಮಂಡಲದ ಎಲ್ಲ ಪದಾಧಿಕಾರಿಗಳ ಮೂಲಕ ನಾನು ಧನ್ಯವಾದವನ್ನು ಅರ್ಪಿಸ್ತಿದ್ದೇನೆ. ಹಾಗೆ ಈ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ ನಮ್ಮ ಶ ನಮ್ಮ ಮಂಡಲದ ಹಾಗೂ ಬಂದಂತ.